ಸರ್, ಬಳ್ಳಾರಿ ಗಲ ಘಟನೆ ಸರ್, ನೀವು ಸತ್ಯಶೋಧನಾ ಸಮಿತಿಯಲ್ಲಿ ಇದ್ರಿ, ಅಲ್ಲಿ ಹೋಗಿ ಏನೆಲ್ಲ ಮಾಡಿದ್ರಿ ಸರ್?
ಹ್ಞೂ ಹ್ಞೂ
ಅಲ್ಲಿ ಬೆಳಕಿಗೆ ಬಂದಿದ್ದೀನಿ ಸರ್.
ಈಗ ನಮ್ಮ ಸತ್ ನಾವು ಸತ್ಯಶೋಧನಾ ಸಮಿತಿ, ನಾವು ಸನ್ಮಾನ್ಯ ಶ್ರೀ ರೇವಣ್ಣ ಎಚ್ ಎಂ ರೇವಣ್ಣವರು, ಮಾಜಿ ಸಂಸದಂಥ ಜಯಪ್ರಕಾಶ್ ಹೆಗ್ಡೆ ಅವರು, ಮತ್ತು ಮಾ ನಮ್ಮ ಸಂಸದ ರಾಯಚೂರು ಸಂಸದಂಥ ಕುಮಾರ್ ನಾಯ್ಕ ಅವರು, ನಾನು ಜಕ್ಕಪ್ಪನವರು, ಎಮ್ ಎಲ್ ಸಿ ಜಕ್ಕಪ್ಪನವರು, ಇನ್ನೊಬ್ಬರು ಎಮ್ ಎಲ್ ಸಿ ಬಸವನಗೌಡ ಅಂತ ಆರು ಜನರ ಸದಸ್ಯರನ್ನು ಮಾಡಿದರು. ನಾವು ಮೂರನೇ ತಾರೀಕು ಅಲ್ಲಿ ಭೇಟಿ ಕೊಟ್ಟು ಸಂಪೂರ್ಣವಾದ ಮಾಹಿತಿಯನ್ನು ಪಡೆದು ಎಲ್ಲ ನಮ್ಮ ಪಕ್ಷದ ಬೇರೆ ಬೇರೆ ವಿವಿಧ ಜನಾಂಗದವ್ರನ್ನ, ನಾಲ್ಕು ಜನಾಂಗ ಇರ್ಬೋದು, ಪರಿಶಿಷ್ಟ ಜಾತಿಯವರು ಇರ್ಬೋದು, ಹಿಂದುಳಿದ ವರ್ಗಗಳು ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಮತ್ತು ಅದರ ಜೊತೆಗೆ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳೇನಿದ್ದಾರೆ, ಡಿ ಸಿ ಅವರು, ಎಸ್ ಪಿ ಅವರು, ಮತ್ತು ಸಿ ಯು ಅವರು, ಮತ್ತು ಪೊಲೀಸ್ ಅಧಿಕಾರಿಗಳು, ಅವ್ರದ್ದೆಲ್ಲ ಮಾಹಿತಿ ಪಡೆದು ನಿನ್ನೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಶೋಧನಾ ಸಮಿತಿಯಲ್ಲಿ ಕಂಡು ಬಂದಂಥ ಸತ್ಯ ಏನು ಸರ್?
ಅವ್ರು ಸತ್ಯ ಅಂದರೆ ಇದು ನಾವೇನು ಹೇಳಿದ್ವಿ, ಈಗಾಗಲೇ ಕೊಟ್ಟಿದ್ದೀವಿ. ನಾವು ಹೇಳೋ ಪ್ರಕಾರ ಒಂದು ಸಣ್ಣ ಫ್ಲೆಕ್ಸ್ಗೋಸ್ಕರ, ನೀವು ಯಾರೋ ಕೇಳ್ತಾ ಇದ್ರಿ ಮಾಧ್ಯಮದವರು, ಒಂದು ಸಣ್ಣ ಫ್ಲೆಕ್ಸ್ಗೋಸ್ಕರ ಮಹರ್ಷಿ ವಾಲ್ಮೀಕಿ ಅವರ ಒಂದು ಹೆಸರು ಅಂದರೆ ಆ ಥರ ಅದು ಖಂಡನೀಯ ಮತ್ತು ನಮಗೆ ನೋವು. ಆ ಒಂದು ವಿಷಯಕ್ಕೆ ಈ ಥರ ಎಲ್ಲ ರಾದ್ಧಾಂತ ಆಗಿ ಒಬ್ಬರು ಅದರಲ್ಲಿ ಮೃತಪಡ್ತಾರೆ, ಅದು ಒಂದು ದುರ್ದೈವದ ಸಂಗತಿ ಅಂತ ನಾನು ಭಾವಿಸ್ತೀನಿ.
ಅಲ್ಲ ಸರ್, ರಾಜಕೀಯ ದುರುದ್ದೇಶಕ್ಕೋಸ್ಕರ ಈ ಥರ ಎಲ್ಲ ಆಯ್ತಾ ಅಂತ ಹೇಳಿದ್ರೆ
ಆ ಫ್ಲೆಕ್ಸ್ ಸರ್,
ಖಂಡಿತವಾಗೂ ಖಂಡಿತ, ಯಾಕೆಂದರೆ ಅದನ್ನೆಲ್ಲ ಮಾಹಿತಿ ಕೊಟ್ಟಿದ್ದೀವಿ.
ವಾಲ್ಮೀಕಿ.
ಯಾಕೆಂದರೆ ಅಲ್ಲೇನು ರೋಡು ಪಿ ಡಬ್ಲ್ಯೂ ಡಿ ರಸ್ತೆ ಇತ್ತು, ಆ ರಸ್ತೆಯಲ್ಲಿ ಯಾವಾಗಲೂ ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಅಲ್ಲಿ ಫ್ಲೆಕ್ಸ್ಗಳು ಹಾಕ್ತಾರೆ. ಆಮೇಲೆ ಫ್ಲೆಕ್ಸ್ಗಳು ಹಾಕಿ ಮೂರು ದಿವಸ ಆದ ನಂತರ ಒಂದು ಘಟನೆ ಆಗಿದೆ. ಬೇರೆ ಬೇರೆ ರಾಜಕಾರಣಗಳು ಇರ್ತದೆ ಅದರಲ್ಲಿ, ಆ ದುರ್ಘಟನೆ ಆಗಿದೆ ಅಂತೇಳಿ ನಾನು ಭಾವಿಸ್ತೇನೆ.
ಈಗ ಲಾಠಿ ಚಾರ್ಜ್ ಆಗ್ಬೇಕಾದ್ರೆ ಲಾಠಿ ಚಾರ್ಜ್ ಆಗ್ಬೇಕಾದ್ರೆ ಗನ್ಮ್ಯಾನೆ ಸತೀಶ್ ರೆಡ್ಡಿ ಎಲ್ಲ ಗನ್ಮ್ಯಾನೆ ಶೂಟ್ ಮಾಡಿದ್ರು
ಸರ್ ಈಗ ಫ್ಲೆಕ್ಸ್ ಫ್ಲೆಕ್ಸ್ ಅಳವಡಿಕೆ
ಈಗ ನೀವೆಲ್ಲ ಆಗಾಗಲೇ ನೋಡಿ, ಕೆ ಪಿ ಸಿ ಸಿ ಅಧ್ಯಕ್ಷರು ಅಲ್ಲೇ ಹೋಗಿ ಪತ್ರಿಕಾಗೋಷ್ಠಿ ನಡೆಸಿದ್ರು, ನೀವೆಲ್ಲ ನೋಡಿದಿರ ಏನೆಲ್ಲ ಆಗಿದೆ ಅಂತ ಹೇಳಿದ್ದಾರೆ.
ಅಂತೇಳಿ. ಹಾಂ,
ಖಂಡಿತವಾಗ್ಲೂ ಅದು ಆಗಿರೋದು ಬೇರೆ ಬೇರೆ ಕಾರಣ ಮಾಧ್ಯಮದಲ್ಲಿ ನೀವು ನೋಡಿದಿರಲ್ಲ. ಆಮೇಲೆ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನೆಲ್ಲ ಗಮನಿಸಿದ್ದಾರೆ ನೀವೆಲ್ಲ.
ಅಲ್ಲ ಸರ್, ಈಗ ಫ್ಲೆಕ್ಸ್
ಅಲ್ಲ ಅವ್ರದ್ದು ಸರ್, ನೀವು ಹೋಗಿದ್ರಲ್ಲ ಸರ್ ಸತ್ಯಾನ್ವೇಷಣೆಗೆ, ಹಂಗಾಗಿ
ನಾವು ಅಲ್ಲ ನಾವು ನಾವು ಹೋದಂಥ ಸಂದರ್ಭದಲ್ಲಿ ಎಸ್ ಪಿ ಅವ್ರನ್ನ ಕರೆದಾಗ ನಾವು ಎಫ್ ಎಸ್ ಎಲ್ ಇದಕ್ಕೆ ಕಳಿಸಿದ್ದೀವಿ. ನಿಖರವಾಗಿ ಯಾವ ಗುಂಡಿಂದ ಯಾರಿಂದ ಬಂದಿದೆ ಅದು ಅವರ ಮಾಹಿತಿ ಪ್ರಕಾರ. ನಮ್ಮದು ಸರ್ಕಾರದ ಅಧಿಕಾರಿಗಳ ಪಿಸ್ತೂಲ್ ಅಲ್ಲ ಅದು, ಖಾಸಗಿ ಗನ್ಮ್ಯಾನ್ಗಳಿಂದ ಆಗಿರ್ತಕ್ಕಂಥದ್ದು.
ಗನ್ಮ್ಯಾನ್ಗಳು
ಯಾರ್ದು ಏನಂತೇಳಿ ಮಾಹಿತಿ ಅವತ್ತು ಇದ್ದಿಲ್ಲ.
ಈಗ ಡಿ ಸಿ ಎಮ್ ಹೇಳಿದಾರೆ ಸರ್, ಈಗ ನಮ್ಮವ್ರದ್ದೇ ಸ್ವಲ್ಪ ತಪ್ಪಿದೆ ಅಂತೇಳಿ. ನಿಮ್ದು ಆ ಥರದ್ದೇನೋ ಕಂಡು ಬಂತ congress ತಪ್ಪಿದೆ ಅಂತೇಳಿ?
ನಾನು ನಾನು ಹೇಳ್ತೀನಲ್ಲ, ಈಗ ನಮ್ಮ ಏನು ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳಿದ್ದಾರೆ, ಅವ್ರಿಗಿನ್ನೂ ಹೆಚ್ಚಿನ ಮಾಹಿತಿ ಇರ್ತದೆ. ನಾವೇನು ಸತ್ಯಶೋಧನೆ ಸಮಿತಿಯವ್ರು ನಾವೇನು ಮಾಡಿದ್ವಿ, ಇದೆಲ್ಲ ಮಾಹಿತಿ ಪಡೆದ್ವಿ, ಆ ಸ್ಪಾಟ್ಗೆ ಹೋಗಿದ್ವಿ. ಅದಾದ ನಂತರ ಮೃತಪಟ್ಟಿರ್ತಾರಲ್ಲ ಅವ್ರ ಮನೆಗೆ ಹೋಗಿದ್ವಿ, ಅವನ್ನೆಲ್ಲ ಮಾಹಿತಿ ಕಲೆಕ್ಟ್ ಮಾಡಿ ದೀರ್ಘವಾದ ಸುದೀರ್ಘವಾದ ವರದಿಯನ್ನು ನಿನ್ನೆ ನಮ್ಮ ಕೆ ಪಿ ಸಿ ಅಧ್ಯಕ್ಷರು ಕೊಟ್ಟಿದ್ದಾರೆ.
ಸರ್, ಈಗ ಫ್ಲೆಕ್ಸ್ ಅಳವಡಿಕೆ ಜಾಗ ಇದೆಯಲ್ಲ, ಅದು ಜನಾರ್ದನ್ ರೆಡ್ಡಿ ಅವ್ರಿಗೆ ಸೇರಿದ ಜಾಗನೇ ಏನು ಲೋಕೋಪಯೋಗಿ ಇಲಾಖೆ ಜಾಗನ ಅದು ಫ್ಲೆಕ್ಸ್ ಹಾಕಿದ್ದು?
ಯಾವುದು ಫ್ಲೆಕ್ಸ್ ಹಾಕಿದ್ದು ಲೋಕ, ಇದು Siruguppa Ballari road, double road ಇದೆ, ಮೀಡಿಯನ್ ಇದೆ, ಡಬಲ್ ರೋಡ್ ಇದೆ.
ಹ್ಞೂ
ಅದಾದ ನಂತರ ಚೈನ್ ಲಿಂಕ್ ಫೆನ್ಸಿಂಗ್ ಹಾಕ್ತಾರೆ ಅಲ್ಲಿ ರೋಡಿಗೆ.
ಹ್ಞೂ
ಅದಾದ ನಂತರ ಕಾಂಪೌಂಡ್ ವಾಲ್ ಬರ್ತದೆ, ಅದಾದ ನಂತರ ಮನೆ ಬರ್ತದೆ.
ಅವ್ರ ಜಾಗ ಅದು ಜಾಗ ಸರ್ಕಾರಿ ಜಾಗ ಅದು.
ಜಾಗ ಅಲ್ಲ, ಸರ್ಕಾರಿ ಜಾಗ.
ಸರ್ಕಾರಿ ಜಾಗ ಅದು.
ಫ್ಲೆಕ್ಸ್ ಅಳವಡಿಕೆ ಮಾಡಿದ್ದು ಸರ್ಕಾರಿ ಜಾಗ.
ಸರ್ಕಾರಿ ಜಾಗ. ಅದ್ರ ಪಕ್ಕಕ್ಕೆ ಚೈನ್ ಲಿಂಕ್ ಫೆನ್ಸಿಂಗ್ ಇರ್ತದೆ. ಅದಾದ ನಂತರ ಕಾಂಪೌಂಡ್ ವಾಲ್ ಬರ್ತದೆ, ಅದಾದ ನಂತರ ಅವ್ರ ಮನೆಗಳು ಬರ್ತದೆ.
ಪೋಸ್ಟ್ ಮಾರ್ಟಮ್ ಏನು ಎರಡು ಸರಿ ಆಗಿತ್ತು ಸರ್? ಪೋಸ್ಟ್ ಮಾರ್ಟಮ್
ಇಲ್ಲ, ಇದನ್ನು ನಾವು ನಿರ್ಧಾರ ಮಾಡಿಲ್ಲ, ಇನ್ನು ಅದಕ್ಕೆ ಇನ್ವಿಟೇಷನ್ ಆಗಿಲ್ಲ. ಆ ಇನ್ವಿಟೇಷನಲ್ಲಿ ಯಾರು ಇನ್ನು ಇನ್ನೊಂದು ವಾರದಲ್ಲೇ ಇನ್ವಿಟೇಷನ್ ಎಲ್ಲ ಪ್ರಿಂಟ್ ಆದಮೇಲೆ ಮತ್ತೆ ನಿಮಗೆಲ್ಲ ತಿಳಿಸ್ತಾರೆ.
ಸರ್ ಸರ್
ಸಂಪರ್ಕ ಮಾಡೋ ಕೆಲಸ ಏನಾದ್ರು ಮಾಡಿದ್ರ ಸರ್?
ಇಲ್ಲ ಇಲ್ಲ, ಅದನ್ನೇ ಇವಾಗ ಹೇಳುದು ಅಧ್ಯಕ್ಷರ ಹತ್ರ. ಇವಾಗ ಅಧ್ಯಕ್ಷರು ಮಾಡಿದ್ದಾರೆ, ಸ್ವಾಮೀಜಿಗಳು, ಅಧ್ಯಕ್ಷರು, ನಮ್ಮ ಸ ಹಿರಿಯ ಸಚಿವರು ಅವ್ರ ಹತ್ರ ಎಲ್ಲ ಇದು ಮಾಡ್ಕೊಂಡು ಕನ್ಸಲ್ಟೇಷನ್ ಮಾಡಿ ಇನ್ನು ವಾರದಲ್ಲಿ ಅದು ಡಿಸೈಡ್ ಆಗ್ತದೆ, ನಿಮಗೆಲ್ಲ ತ ಕೊಡ್ತೀವಿ.
ಸರ್ ಈಗ ಸರ್ ಪೋಸ್ಟ್ ಮಾರ್ಟಮ್ ಪೋಸ್ಟ್ ಮಾರ್ಟಮ್ ಎರಡು ಸರಿ ಆಗಿದ್ದು ನಿಜನಾ ಸರ್ ಅಂತ ನೀವು ಅದು ಏನು ಕಂಡು ಬಂತು?
ಇಲ್ಲ, ನಾವು ಹೋದಾಗ ಆ ಥರ ಮಾಹಿತಿ ಇರಲಿಲ್ಲ. ನಾವು ಬಂದ ನಂತರ ನಾವು ಮೂರನೇ ತಾರೀಕು ಹೋಗಿದ್ವಿ. ಅದು ಇತ್ತೀಚೆಗೆ ಮಾಧ್ಯಮದಲ್ಲಿ ಅವರೇನು ವಿರೋಧ ಪಕ್ಷದವರು ಅವರೇನು ಹೇಳ್ತಾ ಇದ್ದಾರೆ ಅದು ನಮಗೆ ಅವತ್ತು ಹೋದಾಗ ನಾವು ಯಾಕಂದರೆ ಜಿಲ್ಲಾಧಿಕಾರಿಗಳನ್ನು ನಾವು ಭೇಟಿ ಮಾಡಿದ್ದೀವಿ, ಎಸ್ ಪಿ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ, ಅದ್ರದ್ದೇನು ಇಲ್ಲ ನಮಗೆ.
ಇಲ್ಲ, ಒಂದು ಸರಿ ಅಲ್ಲ ಸರ್, ಒಂದು ಸರಿ ಆಗಿತ್ತೆ ಎರಡು ಸರಿ ಆಗಿತ್ತು ಅಂತ ನಿಮ್ಮ
ಅದು ಅಂತ
ಇಲ್ಲ ಇಲ್ಲ, ಅವತ್ತು ಅವತ್ತು ಅದು ಚರ್ಚೆಗೆ ಬಂದಿಲ್ಲ.
ಇದರಲ್ಲಿ
ಯಾವ ಅಧಿಕಾರಿ ಹಾಂ ನಮಗೆ ಮಾಹಿತಿ ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಮಾಹಿತಿ ಇಲ್ಲ, ಮಾಹಿತಿ ಯಾರು ಕೊಟ್ಟಿಲ್ಲ ನಮಗೆ.
ಚರ್ಚೆ ಬೇಡ ಸರ್, ಚರ್ಚೆ ಬೇಡ ಸರ್. ನಿಮಗೆ ನಿಮ್ಮ ಮಾಹಿತಿ ನಿಮಗೇನು ಸಿಕ್ಕಿರೋದು ಅಂದ್ರೆ ಏನೂ ಸಿಕ್ಕಿಲ್ಲ ಅನ್ನಂಗೆ ಆಯ್ತು ಸರ್ ಅಲ್ಲಿ ಹೋದಾಗ. ಮತ್ತೆ ಏನು ಮಾಡಿದೆ ಸರ್ ಈಗ, ಏನು ಶೋಧನೆ ಅಂತ
ಸತ್ಯಶೋಧನೆ ಅಂದರೆ ಆವತ್ತಿನ ದಿವಸ ನಾವು ಜಿಲ್ಲಾಧಿಕಾರಿಗಳು ಕೊಡ್ತಾರೆ ವರದಿ, ಸೂಪರಿಂಟೆಂಡೆಂಟ್ ಅವರು ಕೊಡ್ತಾರೆ, ಯಾರು ಪೊಲೀಸ್ ಕೊಡ್ತಾರೆ, ಹೌದಾ, ಮತ್ತು ಬೇರೆ ಕಿರಿಯ ಅಧಿಕಾರಿಗಳೆಲ್ಲ ಕೊಡ್ತಾರೆ.
ಲೋಕಲ್ ಲೋಕಲ್
ಅಷ್ಟು ಬಿಟ್ಟರೆ ಆ ಪೋಸ್ಟ್ ಮಾರ್ಟಮ್ ಬಗ್ಗೆ ನಮಗೇನು ಗೊತ್ತಾಯ್ತು, ನಾವು ಆ ನಾಲ್ಕು ಐದನೇ ತಾರೀಕು ಬಂದ್ವಲ್ಲ ಇಲ್ಲಿ ಪೇಪರ್ಲ್ಲಿ ಓದಿದಾಗ ಅವ್ರು ಪತ್ರಿಕಾಗೋಷ್ಠಿ ಮಾಡಿದಾಗ
ಹೂಳೋಕೇನೋ ರೆಡಿ ಮಾಡಿದ್ರಂತೆ.
ಇಲ್ಲ ಇಲ್ಲ, ಆವತ್ತು ನಾವು ಅದ್ರ ಬಗ್ಗೆ ಏನು ನಮಗೆ ಮಾಹಿತಿ ಅವತ್ತು ಯಾರು ಕೊಡಲಿಲ್ಲ, ನಾವು ಅದ್ರ ಬಗ್ಗೆ ತೊಗೊಂಡಿಲ್ಲ. ಅವ್ರ ಮನೆಗೆ ಹೋಗಿದ್ವಿ. ಯಾರಿಗೆ ಯಾವುದು
ಗೊತ್ತಿಲ್ಲ ಅನ್ನೋದು ಆಯ್ತದ ಸರ್ ಅಂತ ಸರ್.
ಗೊತ್ತಿಲ್ಲಲ್ರಿ. ಈಗ ನೋಡಿ, ನಾನು ಇದ್ದಿದ್ದೆಲ್ಲ ಹೇಳ್ತೀನಿ, ಅಲ್ಲ ಅಲ್ಲಿ ಕೇಳಿ, ನಾವು ನಾನು ಹೇಳ್ತೀನಲ್ಲ, ನಾವು ಹೋದಂಥ ಸಂದರ್ಭದಲ್ಲಿ ಪೋಸ್ಟ್ ಮಾರ್ಟಮ್ ಬಗ್ಗೆ ನಾವು ಯಾರಿಗೂ ಯಾರು ಮಾಹಿತಿನೇ ಕೊಡಲಿಲ್ಲ.
ನಮಗೆ ರಿಪೋರ್ಟ್ ಬೇಡ ಸರ್, ನಮಗೆ ರಿಪೋರ್ಟ್ ಬೇಡ. ಒಂದು ಸರಿ ಆಗಿದೆ ಎರಡು ಸರಿ ಆಗಿದೆ ಅನ್ನೋ ಸಣ್ಣ ಮಾಹಿತಿ.
ಅದು ಅದೇನು ಆ್ಯಸ್ ಯೂಸ್ಯುವಲ್ ಆಗೈತಂತ ನಮ್ಗೆ ಗೊತ್ತು. ಆದರೆ ನಾವು ಮನೆಗೆ ಹೋಗಿದ್ವಿ, ಯಾರು ಸತ್ತಿದ್ದಾರೆ ರಾಜಶೇಖರ್ ರೆಡ್ಡಿ ಅವ್ರ ಮನೆಗೆ ಹೋಗಿದ್ವಿ, ಅವ್ರ ತಾಯಿಯವ್ರನ್ನ, ಅವ್ರ ವಿಧವೆ ತಂಗಿನ, ಅವ್ರ ತಮ್ಮನ್ನ, ಅವ್ರನ್ನೆಲ್ಲ ಭೇಟಿಯಾಗಿದ್ವಿ. Okay, thank you.